ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ಇದು ನಂದು ಸ್ಯಾಟರ್ಡೇದು ವ್ಲಾಗ್ ಆಗಿರುತ್ತೆ. ಸೊ ನಾವು ರಮ್ಯನ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಹೇಗೆ ಹೋಗ್ತಾ ಇದ್ದೀವಲ್ಲ, ಅಡುಗೆ ಮಾಡಬೇಡ, ನಾವೇ ಬರ್ತಾ ಪಾರ್ಸೆಲ್ ತೊಗೊಂಬರ್ತೀವಿ ಅಂತ ಹೇಳಿ ತಗೊಂಡು ನಾವು ಬಂದುಬಿಟ್ವಿ. ರಮ್ಯಾ ಅವ್ರ ಅಮ್ಮನ ಮನೇಲಿದ್ದರು. ಸೊ ನಾವು ಡೈರೆಕ್ಟಾಗಿ ಅಲ್ಲಿಗೆ ಬಂದು, ಅವ್ರ ಅಪ್ಪ ಅಮ್ಮ ಇರಲಿಲ್ಲ ಅನ್ನೋ ರೀಸನಿಗೆ ಅಲ್ಲೇ ಇದ್ಲು. ಅಲ್ಲಿಗೆ ಬಂದು ನೆಕ್ಸ್ಟು ಆಲ್ರೆಡಿ 2:30 3 o'clock ಆಗಿತ್ತು. ಹಸುವಾಗಿ ಆಗಿ ಅದೇನೋ ಆ್ಯಕ್ಚುಲಿ ನಾವು ಬೇರೆ ಏನೋ ಕೆಲಸ ಅಂತ ಕಾರಲ್ಲಿ ಫೋನಲ್ಲಿ ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಹಾಗಾಗಿ ಹೋಗಿ ಲೇಟ್ ಆಯಿತು. ನೆಕ್ಸ್ಟ್ ಬಂದು ಊಟ ಮಾಡಿದ್ರೆ ಸಾಕಾಗಿತ್ತು. ಬರ್ತಾ ನಾವು dal khichdi, mushroom pepper dry and gobi manchuri and rasam ತಂದಿದ್ವಿ. Seriously ಚೂರೂ ಚೆನ್ನಾಗಿರಲಿಲ್ಲ. ಅದ್ರಲ್ಲಿ ದಾಲ್ ಕಿಚಡಿ ಒಂದೇ ಸ್ವಲ್ಪ ಚೆನ್ನಾಗಿರೋ ಥರ ಇದ್ದಿದ್ದು. ಮಶ್ರೂಮ್ ಪೆಪ್ಪರ್ ಡ್ರೈ ಅಂತೂ ಉಪ್ಪು ಉಪ್ಪು ಥರ ಇತ್ತು. ನಿಜವಾಗ್ಲೂ 0-0 ರಿವ್ಯೂ ಹೋಟೆಲಿಗೆ. ಹೋಟೆಲ್ ಹೆಸರು ಮೆನ್ಷನ್ ಮಾಡಲ್ಲ. ಸೊ ಇದೆಷ್ಟೆಲ್ಲ ತೊಗೊಂಡು ನೆಕ್ಸ್ಟು ಊಟ ಮಾಡಿಕೊಂಡು ಹಾಯಾಗಿ ಸ್ವಲ್ಪ ಮಾತಾಡಿಕೊಂಡು ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇವತ್ತು ಮೇಯ್ನ್ ರೀಸನ್ನು ಶಿವಮೊಗ್ಗ ಬಂದಿರೋದು ನನಗೊಂದು ವ್ಲಾಗ್ ಮಾಡಲಿಕ್ಕಿತ್ತು. ಏನು, ನಮ್ಮ ಶಿವಮೊಗ್ಗದ ಗಾಂಧಿ ಬಜಾರಲ್ಲಿರೋ ಶೋ ಬಜಾರ್. ಆ್ಯಕ್ಚುಲಿ ಇದ್ರ ಹೆಸರು ಶೋ ಬಜಾರ್. ಅದು ಶೋ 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 ಹೋಗಿ ಅದು ಚೋರ್ ಬಜಾರ್ ಅಂತ ಆಗಿದೆ. ಅದ್ರ ಹೆಸರು ಶೋ ಬಜಾರ್ ಅಂತ ಕಮ್ಮಿ ಜನಕ್ಕೆ ಗೊತ್ತಿರೋದು. ಎಲ್ಲರೂ ಆಲ್ಮೋಸ್ಟ್ ಚೋರ್ ಬಜಾರ್ ಚೋರ್ ಬಜಾರ್ ಅಂತಲೇ ಅಂತಾರೆ. ಆ್ಯಂಡ್ ಅಲ್ಲಿನ ಒಂದು ಸ್ಯಾರಿ ಸೆಕ್ಷನ್ ಆಗಿರ್ಬೋದು, ಸಪ್ರೇಟ್ ಸಪ್ರೇಟು ಡ್ರೆಸ್ಸಿಂದು ಸೆಕ್ಷನ್ಸ್ ಇದ್ದಾವಲ್ಲ, ಅಲ್ಲಿದೆಲ್ಲ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ನಾವು ಸ್ಫೂರ್ತಿನ ಆ್ಯಂಡು ರಮ್ಯನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಕಣ್ಣಂತೂ ಬಿಡೋಕ್ಕೆ ಆಗಲ್ಲ. ಪಾಪ ನನ್ನ ಮಕ್ಕಳು ಬೇರೆ ಆ್ಯಂಡ್ ರಮ್ಯನ ಎರಡು ಮಕ್ಕಳು ಬೇರೆ, ಎಲ್ಲರನ್ನು ಕರ್ಕೊಂಡೇ ಹೋಗಬೇಕು, ಬೇರೆ ಆಪ್ಷನ್ ಇಲ್ಲ ಬಿಟ್ಟೋಗೋಕ್ಕೆ. ಯಾಕಂದರೆ ಇನ್ನೂ ಮಧ್ಯಾಹ್ನ ಟೈಮ್ ಆಗಿತ್ತು, ಎಲ್ಲ ಮಲಗಿ ಎದ್ದಾಗಿತ್ತು ಮಕ್ಕಳು, ಬಿಟ್ಟೋಗೋ ಆಪ್ಷನ್ ಇಲ್ಲ. ಆ್ಯಂಡು ನಮಗೆ ಗಾಂಧಿ ಬಜಾರ್ ಹತ್ರ ಹೋಗ್ತಾ ಹೋಗ್ತಾ ಗೊತ್ತಾಯಿತು, ವೀಕೆಂಡಲ್ಲಿ ಬೇರೆ ಬಂದುಬಿಟ್ಟಿದ್ದೀವಿ. ಆ್ಯಂಡ್ ಯುಗಾದಿ ರಂಜಾನ್ ಎರಡೂ ಹಬ್ಬ ಒಟ್ಟಿಗೆ ಇರೋದ್ರಿಂದ ಮಾರ್ಕೆಟ್ ಒಂದು ರಶ್ ಇತ್ತು ಅಂದರೆ ಸೀರಿಯಸ್ಲಿ ಕಾಲು ಹಾಕೋಕ್ಕೆ ಜಾಗ ಇರ್ತಿರ್ಲಿಲ್ಲ. ಸೆಕೆ ಬೇರೆ, ಆ್ಯಂಡ್ ಅದು ಒಂಥರ ಫುಲ್ ಶೆಡ್ ಟೈಪ್, ಗೋಡೌನ್ ಟೈಪಲ್ಲ, ಒಳಗೆ ಹೋದ್ರಂತೂ ಇನ್ನೂ ಸಿಕ್ಕಾಪಟ್ಟೆ ಸೆಕೆ. ಯಪ್ಪ, ನಿಮ್ಗೆ ಯಾಕಾರು ಬಂದುಬಿಟ್ವಿ ಇವತ್ತು ಅನ್ನಿಸ್ತು. ನನ್ನ ಮಗಳು ಲಾಸ್ಟ್ ಲಾಸ್ಟಿಗೆ ಅಳೋಕ್ಕೆ ಶುರು ಮಾಡಿದ್ಲು, ಅಷ್ಟು ಇದಾಯಿತು. ನೋಡ್ತಿರ್ಬೋದು ಪ್ರತಿಯೊಂದು ಥರದ ಬಟ್ಟೆಯನ್ನು ಇಲ್ಲಿ ಸಿಗತ್ತೆ. ಆ್ಯಂಡ್ ಚೀಪ್ ಆ್ಯಂಡ್ ಬೆಸ್ಟು, ಕ್ವಾಲಿಟಿನೂ ಸಹ ಚೆನ್ನಾಗಿರುತ್ತೆ. ಕೆಲವ್ರು ಅಂದ್ಕೊಳ್ಳೋದು, ಓ ಈ ಥರ ರಾಶಿ ರಾಶಿ ಹಾಕ್ಕೊಂಡಿರ್ತಾರೆ, ಸಂತೆ ಥರ ಇರುತ್ತೆ, ಅಂತಲ್ಲೆಲ್ಲ ಏನು ತಗೊಳ್ಳೋದು, ಚೆನ್ನಾಗಿರಲ್ಲ ಕ್ವಾಲಿಟಿ ಅಂತ. But trust me, same quality, ಇದೇ ಕ್ವಾಲಿಟಿ ಅಂಗಡಿಲೂ ಸಿಗೋದು. ಬೇರೆ ಏನೂ ಸ್ಪೆಷಲ್ಲಾಗಿ ಏನಿರಲ್ಲ, ಸಂತೆಗಂತಲೇ ಸ್ಪೆಷಲ್ಲಾಗಿ ಮ್ಯಾನುಫ್ಯಾಕ್ಚರ್ ಮಾಡಿರಲ್ಲ, ಎಲ್ಲ ಸೇಮ್ ಇರುತ್ತೆ. ಆ್ಯಂಡ್ ಇಲ್ಲಿ ನಮಗೆ ಕಮ್ಮಿಗೂ ಸಿಗತ್ತೆ. ನೋಡ್ತಿರ್ಬೋದು ಸ್ಯಾರೀಸು ಎಷ್ಟೊಂದು ವೆರೈಟಿ ಇತ್ತು ಅಂದರೆ, ಆ್ಯಕ್ಚುಲಿ ನನಗೊಂದು ಸ್ಯಾರಿ ಸಹ ತೊಗೊಳ್ಲಿಕ್ಕಿತ್ತು, ಹಾಗಲಿಕ್ಕೆ ಹೋಗಿನೇ ಹೋಗಿದ್ದು, ಸ್ಯಾರಿನೂ ತೊಗೊಂಡೆ. ಬಟ್ ವೀಡಿಯೋ ಮಾಡ್ಕೊಳ್ಳೋಕ್ಕಂತೂ ಸೀರಿಯಸ್ಲಿ ಆಗಿಲ್ಲ. ಅವರೇ ಎಲ್ಲ ಪಾಪ ಸುಸ್ತಾಗಿ ಹೋಗ್ಬಿಟ್ಟಿದ್ರು ಮಾರ್ನಿಂಗಿಂದ ಬಂದವ್ರಿಗೆ ತೋರಿಸಿ ತೋರಿಸಿ ತೋರಿಸಿ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ರಂಜಾನ್ ಆಗಿರೋದ್ರಿಂದ ಆಲ್ಮೋಸ್ಟ್ ಮುಸ್ಲಿಮ್ಸ್ ತುಂಬ ಇದ್ದರು, ಎಲ್ಲ ಪರ್ಚೇಸ್ ಮಾಡ್ತಾಯಿದ್ರು.
ಆ್ಯಂಡ್ ನನ್ನ ಮಗಳಂತೂ ನನ್ನ ಮೊಬೈಲನ್ನು ಯಾರಿಗೂ ಹಿಡ್ಕೊಳ್ಳೋಕೆ ಬಿಡ್ತಿರ್ಲಿಲ್ಲ. ವೀಡಿಯೋ ಮಾಡೋಕ್ಕಂತ ಯಾರು ಹಿಡ್ಕೊಂಡ್ರೆ ಅಳೋಕ್ಕೆ ಶುರು ಮಾಡ್ತಿದ್ಲು. ಅವ್ರು ಅಂದ್ಬಿಟ್ರು ಒಬ್ಬರು ಶಾಪ್ ಅವರು, ಮೇಡಮ್ ನೆಕ್ಸ್ಟ್ ಟೈಮ್ ನಿಮ್ಮ ಸೈನಿಕರನ್ನೆಲ್ಲ ಲಾಕ್ ಮಾಡಿ ಬನ್ನಿ, ಇಲ್ಲ ಅವ್ರದ್ದೇ ಒಂದು ವ್ಲಾಗ್ ಮಾಡಬೇಕಾಗತ್ತೆ ಅಂತ. ಸೊ ಫೈನಲಿ ನಾನೊಂದು ಹಾಗೆ ಹೀಗೆ ಮಾಡಿ ಒಂದು ಸ್ಯಾರಿ ತೊಗೊಂಡೆ. ಬಟ್ ಅಲ್ಲೊಂದು ಎರಡು ಮೂರು ಆ ಶಾಪ್ ಅವ್ರು ಅಂದರು, ಇವತ್ತೇ ವೀಡಿಯೋ ಮಾಡ್ಕೊಳ್ಳಿ, ಇಷ್ಟೊಂದು ಜನ ಇದ್ದಾರಲ್ಲ, ಆವಾಗ ಚೆನ್ನಾಗಿರತ್ತೆ, ರಶ್ ಇರತ್ತೆ ಅಂತ ನಾವು ತೋರಿಸ್ಲಿಕ್ಕೆ ಚೆನ್ನಾಗಿರತ್ತೆ ಅಂತ ಅಂದರು. ಬಟ್ ನನಗೆ ಮಾಡಲಿಕ್ಕೆ ಆಗಿಲ್ಲ ಅಷ್ಟೊಂದು ರಶ್ಶಲ್ಲಿ. ಪಾಪ ಅವರು ಸಾಕಾಗಿ ಹೋಗಿದ್ರು, ಏನಂತ ವೀಡಿಯೋ ಮಾಡೋದು. ಆ್ಯಂಡ್ ನಾನಂತೂ ಫುಲ್ಲು ಸ್ವೆಟ್ಟಾಗಿ ಹೋಗಿದ್ದೆ. ಅಂದರೆ ಸೀರಿಯಸ್ಲಿ ಯಾಕಾದರೂ ಬಂದುಬಿಟ್ವಿ ಅಂತ ಅನ್ನಿಸ್ತು, ಅಷ್ಟೊಂದು ಸ್ವೆಟ್ಟಾಗಿದ್ದೆ. ನನ್ನ ಮಗಳು ಅಷ್ಟೇ ಲಾಸ್ಟ್ ಲಾಸ್ಟಿಗೆ ಅಳೋಕೆ ಶುರು ಮಾಡಿದ್ಲು. ಸೊ ಅಲ್ಲಿಂದ ಹೊರಗೆ ಬಂದುಬಿಟ್ವಿ ಬೇಗ. ಬಂದು ನೆಕ್ಸ್ಟ್ ಒಂದು ಬಿಸಿಲಿಗೆ ಕೂಲ್ ಕೂಲಾಗಿ ತಣ್ಣ ತಣ್ಣಗಿರೋ ಒಂದು ಐಸ್ ಕ್ರೀಮ್ ತಿನ್ನೋಣ ಅಂತ ಐಸ್ ಕ್ರೀಮ್ ಪಾರ್ಲರಿಗೆ ಬಂದು ಕುತ್ಕೊಂಡ್ವಿ. ಅಪ್ಪ, ನಮಗೆ ಆ ಮಾರ್ಕೆಟಿಂದ ಹೊರಗೆ ಬಂದರೆ ಸಾಕಾಗಿತ್ತು. ಆ್ಯಕ್ಚುಲಿ ಏನು ಅಂದರೆ ಹಬ್ಬ ಎಲ್ಲ ಮುಗಿದ್ಮೇಲೆ ಫ್ರೀ ಆಗಿರಬೇಕು. ನಿಮಗೇನಾದರೂ ಅಲ್ಲಿದ್ದು ವ್ಲಾಗ್ ಮಾಡಬೇಕು ಅಂತ ಯಾರಿಗಾದ್ರು ಇಷ್ಟ ಇದ್ದರೆ ನನಗೆ ಕಮೆಂಟ್ ಮಾಡಿ ಮಾಡಿ ನಾನು ಅಪ್ಲೋಡ್ ಮಾಡಬೇಕು ಅನ್ನೋದಿದ್ದರೆ. ಸೊ ನಾನು ಟ್ರೈ ಮಾಡ್ತೀನಿ ಹಬ್ಬ ಎಲ್ಲ ಮುಗಿದ್ಮೇಲೆ ಅಲ್ಲಿಂದ ಸ್ಯಾರೀಸ್ ಏನಿದೆ ಡಿಫ್ರೆಂಟ್ ಕಲೆಕ್ಷನ್ನು ಅದರದ್ದೊಂದು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರಿಗಾದ್ರು ಇಷ್ಟ ಇದ್ದರೆ ಮೆಸೇಜ್ ಮಾಡಿ, I mean comment ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆ ಮಾಡಿ ಅಂತ. ಸೊ ಅವಾಗ ನಮಗೊಂದು ಸ್ವಲ್ಪ ಎನ್ಕರೇಜ್ಮೆಂಟ್ ಕೊಟ್ಟಂಗೆ ಆಗತ್ತೆ. So waiting for your comment. Next ice cream order ಮಾಡಿದ್ವಿ. ತಣ್ಣ ತಣ್ಣಗಿರೋ ಒಂದು ಐಸ್ ಕ್ರೀಮನ್ನು ತಿನ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೀರಿಯಸ್ಲಿ ಎಲ್ಲ ಬಿಸಿನೀರಲ್ಲಿ ಅದ್ದಿ ಎತ್ತಿರೋ ಬಾಯ್ಲರ್ ಕೋಳಿಗಳ ಥರ ಆಗ್ಬಿಟ್ಟಿದ್ವಿ, ಅಷ್ಟು ಬಿಸಿಲಂದರೆ. ಇವತ್ತು ಮಾರ್ನಿಂಗ್ ಅಷ್ಟೇ ಒಂದು ಇನ್ಸ್ಟಾಗ್ರಾಮಲ್ಲಿ ಜೋಕ್ಸ್ನ ಓದಿದೆ. ಏನಂದರೆ ಲಾಸ್ಟ್ ಟೈಮ್ ಅಂದರೆ ಹೋದ ವರ್ಷದ ಬಿಸಿಲಿಗೆ ನಾವೆಲ್ಲ ಆಧಾರ್ ಕಾರ್ಡಲ್ಲಿರೋ ಫೋಟೋ ಥರ ಆಗಿದ್ವಂತೆ. ಆ್ಯಂಡ್ ಈ ವರ್ಷದ ಬಿಸಿಲಿಗೆ ಏನಿದೆ ಆಧಾರ್ ಕಾರ್ಡಿಂದು ಜೆರಾಕ್ಸಲ್ಲಿರೋ ಫೋಟೋ ಥರ ಆಗಿದ್ದೀವಂತೆ. ಇದು ಮಾತ್ರ ಟ್ರೂ, ಸತ್ಯ, ಅಷ್ಟೊಂದು ಬಿಸಿಲಿದೆ. ಸೊ ಎಲ್ಲ ಮುಗಿಸ್ಕೊಂಡು ನನ್ನ ಹಸ್ಬೆಂಡಿಗೆ ಏನೋ ಕೆಲಸ ಇದೆ ಅಂತ ಬೇಗ ಮನೆಗೆ ಬಂದಿದ್ದರು. ನಾನು ನನ್ನ ಮಗಳು ಆಟೋ ರಿಕ್ಷಾದಲ್ಲಿ ಹಾಗೆ ಮನೆಗೆ ಬಂದ್ವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಆ್ಯಂಡ್ ಸ್ಯಾರಿ ಸೆಕ್ಷನ್ ಆಗಿರ್ಬೋದು, ಡ್ರೆಸ್ಸಿಂದಾಗಿರ್ಬೋದು, ಬೇರೆ ಯಾವ ರೀತಿದ್ದು ಸಪ್ರೇಟ್ ಒಂದು ವ್ಲಾಗ್ ಮಾಡಬೇಕು ಅಂತಿದ್ವಿ ಅಂತ ನಿಮಗೇನಾರು ಇದ್ದರೆ, ಅಂಥದ್ದೇನಾರು ವೀಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋಂಥದ್ದಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ವ್ಲಾಗನ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಕಮೆಂಟ್ ಮಾಡಿ. Tata, bye, see you.